ಮಂಜಣ್ಣ,
ಭದ್ರಾವತಿ ನಗರದ ಮುಖ್ಯ ಬಸ್ ನಿಲ್ದಾಣ ಮುಂಭಾಗದಲ್ಲಿ ಬಸವ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ಬಸವ ಜಯಂತಿಯನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಪ್ರಸಾದ ವಿನಿಯೋಗ ಕೂಡ ನಡೆಯಿತು. ಮಹಾಸಭಾ ತಾಲೂಕು ಅಧ್ಯಕ್ಷ ಎನ್ ಸಿ ಪ್ರಕಾಶ್ ಮಾತನಾಡಿದರು. ಬಸವಣ್ಣನವರು ಸಾಂಸ್ಕೃತಿಕ ನಾಯಕರಾಗಿದ್ದು ಹನ್ನೆರಡನೇ ಶತಮಾನದಲ್ಲಿ ಸಾಕಷ್ಟು ಸಮಾಜಮುಖಿ ಕೆಲಸ ಮಾಡಿದ್ದಾರೆ. ಅವರ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಬದುಕು ಸಾರ್ಥಕವಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಜಂಗಮ ಸಮಾಜದ ಮಹಾಸಭಾ ಮಾಜಿ ಅಧ್ಯಕ್ಷ ಸಿದ್ದಲಿಂಗಯ್ಯ, ಪ್ರಮುಖರಾದ ಸತೀಶ್, ಎಚ್ ಮಂಜುನಾಥ್, ಉಪಾಧ್ಯಕ್ಷ ಮಹಾದೇವ್, ಖಜಾಂಚಿ ರಮೇಶ್, ಕಾರ್ಯದರ್ಶಿ ಆನಂದ್ ಹಾಗೂ ಮಹಿಳಾ ಘಟಕದ ಅಧ್ಯಕ್ಷೆ ರೂಪಾ ನಾಗರಾಜ್, ರೂಪಾ ಮಂಜುಳಮ್ಮ ಹಾಗೂ ಎಲ್ಲ ವೀರಶೈವ ಲಿಂಗಾಯತ ಬಾಂಧವರು ಹಾಗೂ ಸಮಾಜದ ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಾಗಾಗಿ ಬಸವಣ್ಣ ವಿಶ್ವಗುರು, ವಿಶ್ವಗುರು ಬಸವಣ್ಣ. ಮಾದಾರ ಚೆನ್ನೈನವ್ರು ಇರ್ತಾರೆ, ಬಸವಣ್ಣ ಹೋಗ್ತಾ ಇರ್ತಾರೆ, ಶರಣು ಅಂತಾರೆ ಮಾದಾರ ಚೆನ್ನೈನವ್ರಿಗೆ. ಬಸವಣ್ಣವರು ಶರಣು ಶರಣಾರ್ಥಿಗಳು ಅಂದ್ಬಿಡ್ತಾರೆ. ಎರಡು ಸಾರಿ ಶರಣು ಶರಣಾರ್ಥಿಗಳು ಅಂದಾಗ ಚಿಂತೆ ಒಳಗಾಗ್ಬಿಡುತ್ತೆ ಮಾದಾರ ಚೆನ್ನೈನ. ಕತೆ ಕತೆ ಹೇಳಿದಾಗ ಆ ಹಳ್ಳೆಯ ಹೇಳಿದಾಗ ಅದಕ್ಕೆ ಅವರು ಏನಾರು ಅದಕ್ಕೆ ಪ್ರತಿಫಲವಾಗಿ ಆ ಒಂದು ಗೌರವಕ್ಕೆ ಪ್ರತಿಫಲವಾಗಿ ಏನಾರು ಮಾಡಬೇಕು ಅಂತ ತಮ್ಮ ಕಾಲಿನ ಗಂಡ ಹೆಂಡತಿ ಇಬ್ರು ಕಾಲಿನ ಚರ್ಮವನ್ನು ತೆಗೆದು ಚಪ್ಪಲಿ ಮಾಡಿ ಅವ್ರಿಗೆ ಕೊಡ್ತಾರೆ. ಆದ್ರೆ ಬಸವಣ್ಣ ಚಪ್ಪಲಿನ ಏನ್ ಮಾಡ್ತಾನೆ, ತಲೆ ಮೇಲೆ ಹೊತ್ಕೊಂಡು, ಕಾಲಿಗೆ ಹಾಕೊಳ್ಳಲ್ಲ, ತಲೆ ಮೇಲೆ ಹೊತ್ಕೊಂಡು ಅದಕ್ಕೆ ಗೌರವವನ್ನ ಕೊಡ್ತಾರೆ. ಇದು ಬಸವಣ್ಣನ ವ್ಯಕ್ತಿತ್ವ. ಇಪ್ಪತ್ತೊಂದನೇ ಶತಮಾನ, ಒಂಬೈನೂರು ವರ್ಷಗಳು ಬಸವಣ್ಣ ಇವತ್ತು ವಿಶ್ವದ ಅತ್ಯಂತ ಸಂಚಲನ ಮೂಡಿಸಿರ್ತಕ್ಕಂಥ ಒಂದು ವ್ಯಕ್ತಿತ್ವ. ಅದು ಅದ್ಭುತವಾದ ಕಾರ್ಯಗಳು, ಎಲ್ಲರನ್ನ ಒಂದು ಕೂಡಿಸ್ಕೊಂಡು ಅವ್ರನ್ನೆಲ್ಲ ಮಹಾಶರಣರಾಗಿ ಮಾಡಿದ ಒಂದು ಶಕ್ತಿ ಯಾವುದು ಅಂದ್ರೆ ಬಸವಣ್ಣ. ಹಾಗಾಗಿ ನಮ್ಮ ಕರ್ನಾಟಕ ಸರ್ಕಾರ ಕೂಡ ಅವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂಬುದಾಗಿ ವಿಶ್ವಗುರು ಬಸವಣ್ಣನ ಹಾಡಿ ಹೊಗಳಿದ್ದಾರೆ.
ಆ ಕಡೆ ಒಂದೇ ಸಲ ನುಗ್ಗಬೇಡಿ, ಬೈಕ್ ಬರ್ತಿರ್ತವೆ.
ಇದು ಒಂದು ಗೌರವ ಎಂಬುದಾಗಿ ನಾವು ಭಾವಿಸ್ಕೊಳ್ಳೋಣ. ಶರಣ ಬಂಧುಗಳೇ, ಇವತ್ತು ಬಸವ ಕೇಂದ್ರ ಮತ್ತು ಶರಣ ಸಾಹಿತ್ಯ ಪರಿಷತ್ತಿಂದ ಶಿವಮೊಗ್ಗದಲ್ಲಿ ಇಪ್ಪತ್ತು ಸರ್ಕಲ್ಗಳಲ್ಲಿ ಈ ಅಂಬಲಿ ದಾಸೋಹದ ವ್ಯವಸ್ಥೆ ಆಗಿದೆ. ಭದ್ರಾವತಿಯಲ್ಲಿ ಪ್ರಯೋಗ ಮಾಡಲಿಕ್ಕೋಸ್ಕರವಾಗಿ ನಮ್ಮ ತಾಲೂಕು ಶರಣ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಎನ್ ಎಸ್ ಮಲ್ಲಿಕಾರ್ಜುನಯ್ಯ ಮತ್ತು ತಂಡ ಒಂದು ಐ ಆರು ಸರ್ಕಲ್ಗಳಲ್ಲಿ ಈ ಅಂಬಲಿ ದಾಸೋಹದ ವ್ಯವಸ್ಥೆಯನ್ನ ಪ್ರಾಯೋಗಿಕವಾಗಿ ಪ್ರಾರಂಭ ಮಾಡಿದೆ. ಇಂಥ ಕೆಲಸಗಳು ಆಗಬೇಕು ಅಂತಕ್ಕಂಥದ್ದು, ನಾವು ಮೂಢನಂಬಿಕೆಗಳನ್ನ ಬಿಡಬೇಕು, ಜನಪರವಾಗಿರ್ತಕ್ಕಂಥ ಕಾರ್ಯಗಳಲ್ಲಿ ತೊಡ್ಕೋಬೇಕು, ಎಲ್ಲರೂ ಒಂದಾಗಿರ್ತಕ್ಕಂಥದ್ದನ್ನ ಮಾಡಬೇಕು ಅಂತಕ್ಕಂಥದ್ದು ಇದರ ಚಿಂತನೆ. ಈ ಒಂದು ಕಾರ್ಯ ಮುಂದಿನ ವರ್ಷಗಳಲ್ಲಿ ಎಲ್ಲ ಕಡೆ ಆಗ್ತಕ್ಕಂಥ ಕೆಲಸವನ್ನ ಈ ಬಸವಾದಿ ಶಿವಣ್ಣ ಶರಣರ ಅಭಿಮಾನಿಗಳಾಗಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು ಮಾಡಬೇಕು ಎನ್ನುವ ಆಶಯದೊಂದಿಗೆ ಹೆಚ್ಚು ಮಾತಾಡುವ ಅವಶ್ಯಕತೆ ಇಲ್ಲ.
ಹಾ, ಒಂದೇ ಟಾಪ್ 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 ಅಂತ ಹತ್ತಬೇಕು.
ನಾವೆಲ್ಲ ಎಲ್ರಿಗೂ ಈ ಅಂಬಲಿ ಮತ್ತು ಕಡಲೆಕಾಳು ಉಸುಳಿ ಅದನ್ನ ಹಂಚತಕ್ಕಂಥ ಕೆಲಸವನ್ನ ಮಾಡೋದ್ರ ಮೂಲಕ ಬಸವಣ್ಣನವರ ದಾಸೋಹ ಚಿಂತನೆಯನ್ನ ಹಾಡೋಣ ಎಂಬುದಾಗಿ ಹೇಳ್ತಾ ನನ್ನ ಎರಡು ನುಡಿಗಳನ್ನು ತಿಳಿಸಿದ ಎಲ್ಲರಿಗೂ ಶುಭಾಶಯಗಳು.